ದೇವ ಪರಮೇಶ್ವರ, ನನ್ನ ಬದುಕು ಪತನಕ್ಕಿಳಿದರೂ ಕೂಡ ಮತ್ತೆ ನನಗೆ ಪುನರ್ಜನ್ಮವನ್ನು ನೀಡುತ್ತೀರಿ ತಂದೆ. ಇವತ್ತು ನನ್ನ ಪತಿದೇವರಾದ ರವಿ ಊರಿಂದ ಬರ್ತಾ ಇದ್ದಾರೆ. ಇವತ್ತು ನನ್ನ ಪ್ರಥಮ ರಾತ್ರಿ. ಆದಷ್ಟು ಬೇಗ ನನ್ನ ಕಣ್ಮುಂದೆ ನಿಂತು ಬಿಟ್ರೆ ಮರ್ಯಾದ ಜೀವನ ಪುನರ್ಜನ್ಮವನ್ನು ಕೊಟ್ಟಂತಾಗೆ ಆಗುತ್ತದೆ.
ಹಲೋ,
ಯಾರು?
ನಾನು ಭಾರತಿ ರವಿ ಮಾತನಾಡ್ತಾ ಇದ್ದೀನಿ.
ಹಾ ಹೇಳ್ರಿ.
ಈಗ ತಾನೇ ಬೆಂಗಳೂರಿನಿಂದ ಬಂದಿದ್ದೀನಿ.
ಹಾ.
ಟ್ರೈನ್ ತುಂಬಾ ಲೇಟ್ ಆಯಿತು. ಆ ರೈಲ್ವೆ ಸ್ಟೇಷನ್ದಿಂದ ಮಾತನಾಡ್ತಾ ಇದ್ದೀನಿ. ಇನ್ನು ಅರ್ಧ ಗಂಟೆಯಲ್ಲಿ ಬಂದು ಬಿಡುತ್ತೀನಿ.
ಆಯ್ತು.
ನೀನು ನನ್ನ ದಾರಿ ತುಂಬಾ ಕಾಯ್ತಾ ಇರ್ಬೇಕಲ್ಲ, ಅರ್ಜೆಂಟಾಗಿ ಬರ್ತೀನಿ. ಫೋನ್ ಇಡ್ಲಾ?
ಇಡ್ತೀರಾ?
ಹಾ.
ಛೇ, ಏನ್ರಿ ಇವರು ಇವತ್ತಾದ್ರೂ ರಸಿಕತೆಯಿಂದ ಮಾತಾಡಿದ್ದಾರೆ. ಇವರು ಫೋನ್ನಲ್ಲಿ ಸಹ ಮುದ್ದು ಕೊಡ್ತಾರೆ. ಇನ್ನು ಸ್ವಲ್ಪ ಸಮಯದಲ್ಲಿ ರವಿ ಮನೆಗೆ ಬರ್ತಾ ಇದ್ದಾರೆ. ಓ, ಅವ್ರು ಬಂದರು ಅಂತ ಕಾಣುತ್ತೆ. ನಿಲ್ಲಿ, ನಾನೇ ಬಾಗಿಲು ತೆಗಿತೀನಿ.
ಭಾರತಿ, ಚೆನ್ನಾಗಿದ್ದೀಯಾ ಭಾರತಿ?
ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೀವು?
ಭಾರತಿ, ನಾನು ಭಾರತಿ, ನಿನ್ನ ಗಂಡ ಮಂಜು. ಭಾರತಿ, ಭಾರತಿ, ಯಾಕೆ ಭಾರತಿ ಚೆನ್ನಾಗಿದೆಯಾ ತಾನೇ? ಓ, ನೀನು ಚೆನ್ನಾಗೇ ಇರ್ತೀಯ ಬಿಡು. ಭಾರತಿ, ನೋಡು ಭಾರತಿ, ನಾನು ಯುದ್ಧದಲ್ಲಿ ಸತ್ತೋದೆ ಅಂತ ಎಲ್ಲರೂ ಸುಳ್ಳು ಸುದ್ದಿ ಹಬ್ಬಿಸಿಬಿಟ್ರು ಭಾರತಿ, ಸುಳ್ಳು ಸುದ್ದಿ ಹಬ್ಬಿಸಿಬಿಟ್ರು.
ಅಂದ್ರೆ ನೀವು?
ಭಾರತಿ, ನಾನು ಯುದ್ಧ ಮಾಡುತ್ತಿರುವಾಗ ವೈರಿ ಪಡೆಗಳು ನಮ್ಮ ಪಡೆಯ ಮೇಲೆ ಬಾಂಬ್ ಎಸೆದು ಬಿಟ್ರು. ಆ ಬಾಂಬ್ ಸಿಡಿತದಲ್ಲಿ ನನ್ನ ತಲೆಗೆ ಜೋರಾಗಿ ಏಟು ಬಿದ್ದು ನಾನು ಪ್ರಜ್ಞೆ ತಪ್ಪಿಬಿಟ್ಟೆ. ಆದ್ರೆ ಸಾವಿನ ಸೈನಿಕರ ಅಂತ್ಯಕ್ರಿಯೆಯಲ್ಲಿ ಈ ಮಂಜು ಕೂಡ ಸತ್ತೋದಂತ ತೀರ್ಮಾನ ಮಾಡಿಬಿಟ್ರು.
ಭಾರತಿ, ಭಾರತಿ, ಮುಂದೆ ನನ್ನನ್ನು ಯಾರೋ ಪುಣ್ಯಾತ್ಮರು ಕರೆದುಕೊಂಡು ಹೋಗಿ ಬದುಕಿಸಿಬಿಟ್ರು. ಅವರೆಲ್ಲರೂ ಸೇರಿ ನೀನು ಯಾರು, ನಿನ್ನ ಹೆಸರೇನು, ನಿನ್ನ ಊರು ಯಾವುದು ಅಂತ ಎಲ್ಲ ಕೇಳಲಿಕ್ಕೆ ಶುರು ಮಾಡಿಬಿಟ್ರು. ಆದ್ರೆ ಹೇಳುವ ಪ್ರಜ್ಞೆ ನನಗಿರಲಿಲ್ಲ. ಎಷ್ಟು ದಿನಗಳ ಮೇಲೆ ಪ್ರಜ್ಞೆ ಬಂದ ನಂತರ ನಾನು ನಿನ್ನನ್ನು ನೋಡ್ಲಿಕ್ಕೆ ಓಡೋಡಿ ಬಂದೆ. ಭಾರತಿ, ಸಮಾಜ, ಸರಕಾರ, ಪತ್ರಿಕೆಗಳು ಎಲ್ಲರೂ ಸೇರಿ ಈ ಮಂಜು ಯುದ್ಧದಲ್ಲಿ ಸತ್ತೋದ ಅಂತ ತೀರ್ಮಾನ ಮಾಡಿಬಿಟ್ಟಿದ್ರು ಭಾರತಿ. ಭಾರತಿ, ನಾನಿನ್ನೂ ಸತ್ತಿಲ್ಲ ಭಾರತಿ, ನಾನು ಸತ್ತಿಲ್ಲ ಅಂತ ನೀನ್ ತಿಳ್ಕೊಂಡಿದೀಯ. ಯಾಕೆ ಹೇಳು? ಇನ್ನು ನಿನ್ನ ಕೊರಳಲ್ಲಿ ಮಾಂಗಲ್ಯ ಇದೆ ಅಂದಮೇಲೆ ನಾನಿನ್ನೂ ಸತ್ತಿಲ್ಲ ಅಂತಾನೆ ಅರ್ಥ. ಭಾರತಿ, ಭಾರತಿ, ನಾನು ಇಷ್ಟೊಂದು ಮಾತನಾಡ್ತಾ ಇದ್ರು ನೀನು ಸುಮ್ಮನೆ ಇದೆಯಲ್ಲ ಭಾರತಿ. ಏನಾದ್ರೂ ಮಾತಾಡು ಭಾರತಿ, ಏನಾದ್ರೂ ಮಾತಾಡು. ಯಾಕೆ ನನ್ನ ಮೇಲೆ ನಿನಗೇನಾದ್ರೂ ಕೋಪವೇ? ಅಲ್ಲ, ಮದುವೆಯಾಗಿ 3 ವರ್ಷ ಕಳೆದ್ರು ಕೂಡ ಮರಳಿ ಬಾರದ ಗಂಡ ಅಲ್ಲೇ ಯಾವುದಾದ್ರೂ ಒಂದು ಹೆಣ್ಣನ್ನು ಮದುವೆಯಾಗಿದ್ದಾನೆ ಅಂತ ತಿಳಿದುಕೊಂಡಿದ್ದೀಯಾ? ಇಲ್ಲ ಇಲ್ಲ ಭಾರತಿ, ಇಲ್ಲ, ನಾನಂತ ಕೆಲಸ ಮಾಡಿಲ್ಲ. ಯಾಕೆ ಹೇಳು? ನೀನಂತ ಕೆಲಸ ಮಾಡಿಲ್ಲ ಅಂದ ಮೇಲೆ ನಾನೇಕೆ ಮಾಡಬೇಕು? ನೋಡು ಭಾರತಿ, ಅಂತ ಕೆಲಸ ಮಾಡುವವರು ಅವರು ಜಾರಿಣಿಯ ಮಕ್ಕಳು ಭಾರತಿ, ಜಾರಿಣಿಯ ಮಕ್ಕಳು. ಭಾರತಿ, ಭಾರತಿ, ನಾನು ಇಷ್ಟೊಂದು ಮಾತನಾಡ್ತಾ ಇದ್ರು ಕೂಡ ನೀನ್ ಸುಮ್ಮನೆ ನಿಂತಿದೆಯಲ್ಲ ಭಾರತಿ. ಏನಾದ್ರೂ ಮಾತಾಡು ಭಾರತಿ, ಏನಾದ್ರೂ ಮಾತಾಡು.
ಮಂಜು, ಈಗ ನಾನೇನಂತ ಮಾತನಾಡ್ಲಿ ಮಂಜು, ಏನಂತ ಮಾತಾಡಿಲಿ?
ಭಾರತಿ, ಭಾರತಿ, ನನ್ನ ಮೇಲೇನಾದ್ರೂ ನಿನಗೆ ಕೋಪ?
ಮುಟ್ಟಬೇಡಿ, ದಯವಿಟ್ಟು ನನ್ನನ್ನು ಮುಟ್ಟಬೇಡಿ, ದಯವಿಟ್ಟು ನೀವು ನನ್ನನ್ನು ಮುಟ್ಟಬೇಡಿ.
ನಾನು ನಿನ್ನನ್ನು ಮುಟ್ಟಬಾರ್ದ? ನನಗೆ ನಿನ್ನನ್ನು ಮುಟ್ಟುವ ಹಕ್ಕಿಲ್ಲವೇ? ಅಲ್ಲ, ಸಾವಿರಾರು ಜನರ ಮುಂದೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ನಾನು. ನಾನು ನಿನ್ನನ್ನು ಮುಟ್ಟಬಾರ್ದೆ? ನಿನ್ನನ್ನು ಮುಟ್ಟುವ ಹಕ್ಕಿಲ್ಲವೇ? ಅಥವಾ ನಾನು ನಿನ್ನ ಗಂಡನಲ್ಲವೇ?
ಮಂಜು, ನನ್ನ ಗಂಡ ನೀ ಹೌದು, ನಿನ್ನ ಹೆಂಡತಿ ನಾನಲ್ಲ.
ಭಾರತಿ, ಭಾರತಿ, ಅಂದ್ರೆ ನಿನ್ನ ಮಾತಿನ ಅರ್ಥ?
ಮಂಜು, ನೀವು ಯುದ್ಧದಲ್ಲಿ ಸತ್ತಿದ್ದೀರಂತ ತಿಳಿದೆ. ಜನರು ಕೂಗಾಡಿದ್ರು, ನೀವೇ ನನ್ನ ಪಾಲಿನ ದೇವರು ಅಂತ ನಾನು ತಿಳಿದುಕೊಂಡಿದ್ದೆ. ಆದರೆ ಆ ವಿಧಿ ನನ್ನ ಇತಿಹಾಸವನ್ನೇ ಬದಲಾಯಿಸಿ ಬಿಡ್ತು ಮಂಜು. ನನ್ನ ಇತಿಹಾಸವೇ ಬದಲಾಯಿಸಿ.
ಭಾರತಿ, ಈಗ ಆದದ್ದಾದ್ರೂ ಏನಾಗಿದೆ ಭಾರತಿ? ನೋಡು, ನಾನು ಮತ್ತೆ ಮರಳಿ ಬಂದಿದ್ದೀನಲ್ಲ, ಅಳಬೇಡ ಭಾರತಿ, ಅಳಬೇಡ.
ನೀವು ಯುದ್ಧದಲ್ಲಿ ಸತ್ತಿದ್ದೀರಿ ಅಂತ ತಿಳಿದುಕೊಂಡು ನಾನು ಸ್ವಲ್ಪ ದಿನಗಳ ಹಿಂದೆ ನಾನು
ನೀನು
ಮತ್ತೊಂದು ಮದುವೆ ಆಗ್ಬಿಟ್ಟೆ
ಭಾರತಿ, ಭಾರತಿ, ನೀನು ಮತ್ತೊಂದು ಮದುವೆ. ಭಾರತಿ, ಬೆಳದಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಾಗಿ ಎದೆಯ ಮೇಲೆ ಎದೆ ಇಟ್ಟು, ತುಟಿಯ ಮೇಲೆ ತುಟಿ ಇಟ್ಟು, ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದ ಈ ನಿನ್ನ ನಲ್ಲನಿಗೆ ನೀ ಹೇಳುವ ಮಾತು ಮತ್ತೊಂದು ಮದುವೆ. ಹೂವಾಗಿ ಅರಳಿದ ಮೇಲೆ ಮಕರಂದ ಹೀರುವ ದುಂಬಿ ನೀವೇ ಎಂದು ಹೇಳಿದ ನಿನ್ನ ನಿನ್ನ ಭಾವಚಿತ್ರವನ್ನು ನನ್ನ ಎದೆಯಲ್ಲಿಟ್ಟು ಪೂಜೆ ಮಾಡಿದ ಈ ನಿನ್ನ ನಲ್ಲನಿಗೆ ನೀ ಹೇಳುವ ಮಾತು ಮತ್ತೊಂದು ಮದುವೆ. ವೀರ ಧೀರ ದೇಶ ಪ್ರೇಮಿ ಎಂದು ಹೊಗಳಿ ಯುದ್ಧಕ್ಕೆ ಕಳುಹಿಸಿ ರಣರಂಗದಲ್ಲಿ ಯುದ್ಧ ಮಾಡಿ ಮರಳಿ ಬಂದ ಈ ನಿನ್ನ ಗಂಡನಿಗೆ ನೀ ಹೇಳುವ ಮಾತು ಮತ್ತೊಂದು ಮದುವೆಯಾಗಿದ್ದೇನೆ ಅಂತೆ. ಸಂತೋಷ, ತುಂಬಾ ಸಂತೋಷ ಭಾರತಿ, ತುಂಬಾ ಸಂತೋಷ.
ಮಂಜು. ನಾನೇನ್ ಮಾಡ್ಲಿ, ನೀವು ಸತ್ತಿದ್ದೀರಂತ ತಿಳಿದುಕೊಂಡು ಮದುವೆ ಮಾಡಿಕೊಡ್ಬಿಟ್ಟೆ ಅಷ್ಟೇ.
ಭಾರತಿ, ಜನ ಏನಂತ ಹೇಳ್ತಾ ಇದ್ರು? ಮಂಜು ಯುದ್ಧದಲ್ಲಿ ಸತ್ತೋದ ಅಂತ ಹೇಳ್ತಾ ಇದ್ರು. ಇಲ್ಲ ಇಲ್ಲ ಭಾರತಿ, ಇಲ್ಲ, ನಾನು ಆವತ್ತು ಸೈಲಿಲ್ಲ. ಇವತ್ತು ಇಂದು ನಿನ್ನ ಮಾತು ಕೇಳಿ ನಿಜಕ್ಕೂ ಸತ್ತೋದೆ ಭಾರತಿ.
ತಪ್ಪು ತಪ್ಪು ನಿನ್ನದಲ್ಲ ಭಾರತಿ, ತಪ್ಪು ನಿನ್ನದಲ್ಲ. ಆವತ್ತು ನಾನು ನನ್ನವರು ನನ್ನ ಹಿತೈಷಿಗಳು ಅಂತ ತಿಳಿದು ನಿನ್ನ ಕೊರಳಿಗೆ ತಾಳಿ ಕಟ್ಟಿದನಲ್ಲ, ಅದು ನನ್ನ ತಪ್ಪು ಭಾರತಿ, ಅದು ನನ್ನ ತಪ್ಪು.
ನೋಡಿ, ನಾನು ಮಾಡಿದ ತಪ್ಪಿಗಾಗಿ ನೀವು ಏನೇ ಶಿಕ್ಷೆ ಕೊಟ್ಟರು ಸಹ ಅನುಭವಿಸುತ್ತೇನೆ. ದಯವಿಟ್ಟು ಚಿತ್ರಹಿಂಸೆ ನೀಡುವ ಮಾತುಗಳನ್ನು ಮಾತ್ರ ಮಾತನಾಡಬೇಡಿ.
ಭಾರತಿ, ನಿನ್ನ ಕತ್ತು ಹಿಚುಕಿ ನಾನ್ಯಾವ ಪಾಪಕ್ಕೆ ಗುರಿಯಾಗ್ಲಿ?
ಇಲ್ವಾದ್ರೆ
ನೋಡು ಭಾರತಿ, ನಿನ್ನ ಜೊತೆಗೆ ಸಂಸಾರ ಮಾಡುವ ಪುಣ್ಯನಂತೂ ನಾನು ಪಡೆದುಕೊಂಡು ಬರಲಿಲ್ಲ. ನೋಡು, ವಿದ್ಯಾವಂತಿಯಾದ ನೀನು ಸಮಾಜ ಸುಧಾರಣೆ ಮಾಡಬೇಕಾದವಳು. ನಿನ್ನನ್ನು ಕೊಲೆ ಮಾಡಿದ್ರೆ ನನಗ ಸ್ವರ್ಗ ಸಿಗಲಾರ್ದು ಭಾರತಿ, ಸ್ವರ್ಗ ಸಿಗಲಾರ್ದು. ಸಂಸಾರ ಮಾಡಲಾರ್ದ ಸನ್ಯಾಸಿ ನಾನು. ಪ್ರೀತಿಯ ಹೆಂಡತಿಯ ಪ್ರೀತಿಯನ್ನೇ ಅರಿಯದ ದೇಶಭ್ರಷ್ಟ ನಾನು. ಭಾರತಿ, ಭಾರತಿ, ಬೇಕಿದ್ರೆ ನೀನು ನನ್ನ ಕೊಲೆ ಮಾಡಿಬಿಡು, ನಿನಗೆ ಸ್ವರ್ಗ ಸಿಗ್ತದ. ಯಾಕಂದ್ರೆ ನೀನು ಇಬ್ಬರ ಗಂಡಂದಿರ ಪ್ರೀತಿ ಗೆದ್ದ ಹೆಂಡತಿ ಭಾರತಿ, ಪ್ರೀತಿ ಗೆದ್ದ ಹೆಂಡತಿ.
ನೋಡಿ, ನಾನು ಮಾಡಿದ ತಪ್ಪಿಗಾಗಿ ನೀವೇನೇ ಶಿಕ್ಷೆ ಕೊಟ್ಟರು ಸಹ ಅನುಭವಿಸಲು ಸದಾ ಇದ್ದೇನೆ. ನಿಮಗೆ ಅವಮಾನಗೊಳಿಸಬೇಕು ಅಂತ ನಾನೇ ಮದುವೆಯನ್ನು ಮಾಡಿಕೊಳ್ಳಲಿಲ್ಲ. ಆದ್ರೆ ನನ್ನ ಹಣೆ ಬರಹದಲ್ಲಿ ಏನಾಗಬೇಕಾಗಿದೆ ಅದು ಆಗಿ ಹೋಗಿದೆ ಅಷ್ಟೇ. ಆದ್ರೆ ಈಗ ನೀವೇನೇ ಶಿಕ್ಷೆ ಕೊಟ್ಟರು ಸಹ ನಾನು ಅನುಭವಿಸಲು ಸದಾ ಸಿದ್ಧಳಿದ್ದೇನೆ.
ನಾನೇಕೆ ನಿನಗೆ ಶಿಕ್ಷೆ ಕೊಡ್ಲಿ? ನೋಡು ಭಾರತಿ, ನೀನೀಗ ನನಗೊಂದು ಮಾತು ಕೊಡ್ಬೇಕು.
ಒಂದು ಮಾತಿಗೆ ನೂರು ಮಾತು ಕೇಳಿ, ಬೇಕಾದ್ರೆ ನನ್ನ ಪ್ರಾಣವನ್ನು ಸಹ ನಾನು ಕೊಡಲು ಸಿದ್ಧಳಿದ್ದೇನೆ.
ನಿನ್ನ ಪ್ರಾಣ ಕೇಳುವಷ್ಟು ಕಟುಕ ನಾನಲ್ಲ ಭಾರತಿ, ನಾನಲ್ಲ. ನೋಡು ಭಾರತಿ, ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನೀನು ನನಗೆ ವಚನ ಕೊಡ್ಬೇಕು.
ಆಯ್ತು, ನನ್ನ ಹೆತ್ತವರಾಣಿಯಾಗಿ ನಿಮ್ಮ ಮಾತನ್ನು ನಾನು ನಡೆಸ್ಕೊಡ್ತೀನಿ.
ಭಾರತಿ, ಹಾಗಾದ್ರೆ ಇಂದಿನಿಂದ ನಾನು ನಿನಗೆ
ನನಗೆ
ನಾನು ನಿನಗೆ ಮಗನಾಗಬೇಕು, ನೀನು ನನಗೆ ತಾಯಿ ಆಗಬೇಕು.
ಏನ್ ಹೇಳ್ತಾ ಇದ್ದೀರಾ ನೀವು? ನಾನು ನಿಮಗೆ ತಾಯಿ ಆಗಬೇಕೆ?
ಹೌದು ಭಾರತಿ, ಹೌದು, ಇದು ಅನಿವಾರ್ಯ.
ನೋಡು ಭಾರತಿ, ನಾನು ನಿನ್ನ ಜೊತೆಗೆ ಸಂಸಾರ ಮಾಡುವ ಪುಣ್ಯನಂತೂ ಪಡೆದುಕೊಂಡು ಬರಲಿಲ್ಲ. ಆದ್ರೆ ನಿನ್ನ ಮಗನಾಗಿ ನಿನ್ನ ಪಾದಸೇವೆ ಮಾಡುವ ಪುಣ್ಯನಾದ್ರೂ ಕಲ್ಪಿಸಿಕೊಡುವಂತ ಬೇಡಿಕೊಳ್ತೇನೆ ತಾಯಿ, ಬೇಡಿಕೊಳ್ತೇನೆ.
ಮಂಜು, ಮಂಜು, ನೀವೇನ್ ಹೇಳ್ತಾ ಇದ್ದೀರಾ?
ಹಲೋ ಭಾರತಿ. ಭಾರತಿ, ಇವ್ರ್ಯಾರು? ರೀ ಮಿಸ್ಟರ್, ನೀವು ನಮ್ಮ ಭಾರತಿಗೆ ಏನಾಗಬೇಕು?
ನಾನು ಏನಾಗಬೇಕಂತ ಅವ್ರ ಬಾಯಿಂದಲೇ ಕೇಳಿ ಸರ್, ಅವ್ರ ಬಾಯಿಂದಲೇ ಕೇಳಿ.
ಭಾರತಿ, ಯಾರಿವ್ರು?
ಅವರು ಅವರು
ಹಾ, ತಡಿ ತಡಿ, ನಾನೇ ಹೇಳ್ತೀನಿ ಸರ್. ನೋಡಿ, ಅವರಿಗೆ ನಾನು ಮಗನಾಗಬೇಕು.
ಆ, ಮಗನಾಗಬೇಕಾ?
ಹೌದು ಹೌದು ಸರ್, ಹೌದು. ಹೊಟ್ಟೆಯಿಂದ ಹುಟ್ಟಿದ ಮಗನಲ್ರಿ, ಹೆತ್ತ ತಾಯಿಯನ್ನು ಕಳೆದುಕೊಂಡ ಮೇಲೆ ನನ್ನ ಭಾವನೆಗಳಿಂದ ಪಡೆದುಕೊಂಡು ಬಂದ ತಾಯಿಯವರು. ನನ್ನ ಹೆತ್ತವ್ವ ಹೇಗಿರಬೇಕು ಅಂತ ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದೆ. ಆದ್ರೆ ನನ್ನ ಹೆತ್ತವ್ವನ ಗಂಡ ಹೆತ್ತಪ್ಪ ಹೇಗಿರಬೇಕು ಅಂತ ತಿಳಿದುಕೊಳ್ಳುವಷ್ಟರಲ್ಲಿ ಸಾಕ್ಷಾತ್ ದೇವರಾಗಿ ನೀವೇ ಬಂದು ಬಿಟ್ರಿ ಸರ್. ನೋಡಿ ಸರ್, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ, ನನ್ನ ತಾಯಿಗೆ ಯಾವ ತೊಂದರೆ ಆಗುದಂತೆಯ ನೋಡಿಕೊಳ್ಳಿ ಸರ್, ನೋಡಿಕೊಳ್ಳಿ. ನಿಮಗೆ
ಛೇ ಛೇ, ಏನ್ ಮಾತನಾಡ್ತಾ ಇದ್ದೀರಿ? ನಿಮ್ಮ ತಾಯಿಯನ್ನು ಯಾವ ತೊಂದರೆ ಆಗದಂತೆ ನೋಡಿಕೊಂಡು ಹೋಗುವ ಜವಾಬ್ದಾರಿ ನನಗಿರಲಿ. ಭಾರತಿ, ಇಂಥ ಮಗನನ್ನು ಪಡೆಯುವುದಕ್ಕೆ ನೀನು ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು ಭಾರತಿ, ಪುಣ್ಯ ಮಾಡಿರ್ಬೇಕು.
ಹೌದು, ನನ್ನಂಥ ಪುಣ್ಯ ಈ ಜಗತ್ತಿನಲ್ಲಿ ಯಾರೂ ಮಾಡಿಲ್ಲ. ಅಂಥ ಪುಣ್ಯವನ್ನು ನಾನು ಪಡೆದುಕೊಂಡು ಬಂದಿದ್ದೇನೆ ಅಷ್ಟೇ.
ಹಾ, ಮಗ ಮನೆಯವರೆಗೆ ಬಂದಿದ್ದಾನೆ, ಒಳಗೆ ಕರೆದುಕೊಂಡು ಹೋಗಿ ಊಟ ಮಾಡಿಸಬಾರ್ದೆ?
ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ. ಈಗಾಗಲೇ ಹೊಟ್ಟೆಯಲ್ಲಿ ಕರಗಲಾರದಷ್ಟು ತಿಂದು ಬಂದೀನಿ. ನೋಡ್ರಿ, ನಾನು ಮೊದಲು ಮನೆ ಸೇರಿದ್ರೆ ಸಾಕು ಸರ್. ಇಬ್ಬರು ಸಂತೋಷವಾಗಿ ಬಾಳ್ವೆ ಮಾಡಿ. ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ, ನಿಮ್ಮಿಬ್ಬರ ಸಂಸಾರ ಚೆನ್ನಾಗಿ ನಡೆಯಲಿ ಸರ್. ನಾನಿನ್ ಬರ್ತೀನಿ ಸರ್, ನಾನಿನ್ ಬರ್ತೀನಿ.
ಭಾರತಿ, ಭಾರತಿ, ನಾನು ನಿನಗೆ ರೈಲ್ವೆ ಸ್ಟೇಷನ್ ಇಂದ ಫೋನ್ ಮಾಡಿದ್ದೆ, ಬೇಗನೆ ಬರುತ್ತೇನೆಂದು. ಆದರೆ ಸ್ವಲ್ಪ ಲೇಟ್ ಆಯಿತು. I am sorry Bharati.
ಇರ್ಲಿ, ಈಗ ತಾನೇ ಬಂದಿದ್ದೀರಾ, ಮುಖ ತೊಳ್ಕೊಂಡು ಬನ್ನಿ.
ಹಾ, ಅದೆಲ್ಲ ಆಮೇಲೆ.
ಮೊದಲು ಏನ್ ಬೇಕು ನಿಮಗೆ?
ನೋಡು ಭಾರತಿ, ಪ್ರಯಾಣ ಮಾಡಿ ತುಂಬಾ ಸುಸ್ತಾಗಿ ಬಂದಿದ್ದೀನಿ. ಈ ನಿನ್ನ ಪ್ರೇಮ ಕಂಠದಿಂದ ಒಂದು ಪ್ರೇಮ ಗೀತೆಯನ್ನು ಹಾಡುವೆ.
ತುಂಬಾ ತುಂಟ್ರಪ್ಪ ನೀವು.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿಯುವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿಯುವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ
ಆ ಬಾನನೆದರಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿನ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿಯುವ.
ಹಗಲಲ್ಲಿ ಕರಡಾಸೆ, ಇರುಳಲ್ಲಿ ಬರದಾಸೆ, ಎಲ್ಲವೂ ಒಂದೇ ನಿನ್ನೊಡನೆ ಇರುವಾಸೆ. ಏನೇನೆ ನಾ ಕೇಳಿ ನನ್ನ ನೆರಳಿ ನಾವೆಂದೂ ಹೀಗಿರಲಿವ, ನಾವೆಂದೂ ಹೀಗಿರಲಿವ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಸೇರಿ ನಡೆವ. ಲಾ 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 ಲಾ.
ಭಾರತಿ, ನಾನು ಕೈಕಾಲು ಮುಖ ತೊಳೆದುಕೊಂಡು ಬರ್ತೀನಿ.
ದೇವ, ನನ್ನನ್ನು ಎಂಥ ಸತ್ವ ಪರೀಕ್ಷೆಗೆ ಗುರಿ ಮಾಡಿಬಿಟ್ಟೆ ನೀನು. ಈ ವಿಷಯ ರವಿಗೆ ತಿಳಿಸಿದರೆ ಅವರು ಬದುಕಬಹುದೇ? ನನ್ನನ್ನು ಹೆಂಡತಿ ಅಂತ ಒಪ್ಕೊಳ್ಬಹುದೇ? ಏನಾಗ್ಲಿ, ಒಬ್ಬ ಹೆಸರಿನಲ್ಲಿ ಹಾಲಿಗೆ ಹೆಪ್ಪು ಹಾಕ್ಲೇಬೇಕು. ರವಿ, ರವಿ, ಏನ್ರಿ ಮಾಡ್ತಾ ಇದ್ದೀರಾ ಒಳಗಡೆ? ಬನ್ನಿ.
ಹಾ, ಬಂದೆ ಭಾರತಿ. ಯಾಕೆ ಕೂಗ್ತಾ ಇದೆಯಲ್ಲ? ಸ್ವಲ್ಪ ರೆಸ್ಟ್ ತಗೊಂಡು ಮಲ್ಕೋತಾ ಇದ್ದೆ.
ಏನ್ರಿ ನೀವು? ಇವತ್ತು ನಮ್ಮಿಬ್ರ ಪ್ರಥಮ ರಾತ್ರಿ ಅಂತ ನಾನ್ ಬೇರೆ ಹೇಳ್ಬೇಕಾ ನಿಮ್ಗೆ? ನಾವಿಬ್ರು ಒಂದಾಗುವ ಶುಭ ದಿನ ಇವತ್ತು.
ಓಹೋ ಭಾರತಿ, ನಿನಗೆ ಒಂದು ಮುಖ್ಯವಾದ ವಿಷಯವನ್ನು ಹೇಳುವುದನ್ನು ಮರೆತು ಬಿಟ್ಟೆ. ನಾನು ಬೆಂಗಳೂರಿನಿಂದ ಬರುವ ಮುಂಚೆ ಡಾಕ್ಟರ್ನಂತೆ ಹೋಗಿದ್ದೆ.
ಏನ್ ಹೇಳಿದ್ರು ಡಾಕ್ಟ್ರು?
ಡಾಕ್ಟರು, ನಾನು ನನ್ನ ಸ್ನೇಹಿತ ಆಸ್ಪತ್ರೆಗೆ ಹೋದಾಗ ನನ್ನ ಸ್ನೇಹಿತನ ಮುಂದೆ ಡಾಕ್ಟರ್ ಹೇಳುತ್ತಿರೋದನ್ನು ಮರೆಯಲ್ಲಿ ನಿಂತು ಕೇಳ್ತಾ ಇದ್ದೆ.
ಅದೇ ಏನ್ ಹೇಳಿದ್ರು ಡಾಕ್ಟ್ರು?
ಭಾರತಿ, ನನಗೆ ಕ್ಯಾನ್ಸರ್ ಇದೆ ಅಂತೆ ಭಾರತಿ. ಸ್ವಲ್ಪ ದಿನದ ಮಟ್ಟಿಗೆ ಹೆಣ್ಣಿನ ಸಂಬಂಧದಿಂದ ದೂರ ಇರಬೇಕಂತ ಡಾಕ್ಟರ್ ಹೇಳಿದ್ದಾರೆ. ಈ ನನ್ನ ರೋಗ ವಾಸಿಯಾಗುವವರೆಗೆ ನೀನು ನನ್ನೊಂದಿಗೆ ಸಹಕರಿಸಬೇಕು ಭಾರತಿ, ಸಹಕರಿಸಬೇಕು. I am sorry Bharathi, please. ನಾನು ಸ್ವಲ್ಪ ರೆಸ್ಟ್ ತಗೋತೀನಿ, ಬರ್ತೀನಿ.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ. ಮಾಡಿಕೊಂಡ ಗಂಡನ ಹೃದಯದಲ್ಲಿ ಪ್ರೀತಿ ಇಡಬೇಕು ಅಂತ ಆಸೆ ಪಟ್ಟೆ. ಆದ್ರೆ ಮೊದಲನೇ ಗಂಡ ಬಂಗಾರದ ಮುದ್ದೆ, ಅದರ ಬೆಲೆ ಅಪಾರವಾದದ್ದು. ಆದರೆ ಅದರಿಂದ ಏನು ಪ್ರಯೋಜನವಿಲ್ಲ. ಇನ್ನು ಎರಡನೇ ಗಂಡ ತೂತು ಬಿದ್ದ ಪಾತ್ರೆ, ಅದರಲ್ಲಿ ನನ್ನ ಪ್ರೀತಿ ನಿಲ್ಲಬಹುದೇ? ಒಬ್ಬ ಗಂಡನಲ್ಲದೆ ಇಬ್ಬಿಬ್ಬರ ಗಂಡಂದಿರನ್ನು ಕೊಟ್ಟೆ. ಆದರೆ ಅವರ ಹೃದಯವನ್ನು ಮುಟ್ಟಲಾರದ ಪಾಪಿಯನ್ನಾಗಿ ನನ್ನನ್ನು ಇಟ್ಟು ಬಿಟ್ಟೆ. ಮೆಚ್ಚಬೇಕು ಈ ನಿನ್ನ ಕೃತಿಗೆ. ಗಂಡ ನಿಲ್ಲದೆ ಇರುವ ಮಿಂಡರಿಗೆ, ಸೆರಗ ಹಾಸುವ ಮಿಂಡರಿಗೆ ಅದೆಷ್ಟೊಂದು ಅವಕಾಶ ಕೊಟ್ಟಿರುವೆ ನಿನ್ನ ಪ್ರಪಂಚದಲ್ಲಿ. ಆದ್ರೆ ಕಣ್ಣು ಮುಂದೆ ಗಂಡನಿದ್ದರೂ ಕೂಡ ಮುಟ್ಟಲಾರದ ಪಾಪಿಯನ್ನಾಗಿ ಮಾಡಿಬಿಟ್ಟಿಯ ನನ್ನನ್ನು. ಅದಕ್ಕೆ ಹೇಳ್ತಾರೆ ಬ್ರಹ್ಮ ಬರಹ ಅಂತ. ಬರೆಯವನು ನೀನಾದ್ರೆ ಭಯ ಪಡವಳು ನಾನಲ್ಲ. ನಾನೀಗ ಎರಡು ರೆಕ್ಕೆಗಳನ್ನು ಕಳೆದುಕೊಂಡಿರುವ ಹಕ್ಕಿ ನಾನು. ನನಗೆ ಈ ಪ್ರಪಂಚದಲ್ಲಿ ಹಾರುವ ಹಕ್ಕಿಲ್ಲ. ಎರಡು ರೆಕ್ಕೆಗಳನ್ನು ಕಳೆದುಕೊಂಡ ಹಕ್ಕಿ ನಾನು.
ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ನೋಡುವೆ? ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ನೋಡುವೆ? ನನ್ನೆಲ್ಲ ಆಸೆ ಒಂದಾಗಿಸಿ ನಗುತ್ತೇಕೆ ನೀ ನಿಲ್ಲುವೆ? ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ನೀ ನೋಡುವೆ? ನನ್ನೆಲ್ಲ ಆಸೆ ಒಂದಾಗಿಸಿ ನಗುತ್ತೇಕೆ ನೀ ನಿಲ್ಲುವೆ? ಹಾರಾಡುವ ಈ ಜೀವಕ್ಕೆ ಮುರಿದೇಕೆ ನೀ ನೋಡುವೆ?